ಏನು ಬಗೆಹರಿಸೋದು? 15 ವರ್ಷ ಆಯ್ತು, ರೈತರು ಸರ್ಕಾರ ಗಮನಕ್ಕೆ ಕಾನೂನು ತಿದ್ದುಪಡಿ ಮಾಡ್ಬೇಕು ಸರ್, ಕಾನೂನು ತಿದ್ದುಪಡಿ ಮಾಡಿ ಎಲ್ಲರೂ ಶಾಸಕರಿಗೆ ಗೊತ್ತು ನೋಡ್ರಿ.
ಮುಂದೆ ಸ್ಪೇಸ್ ಇಲ್ಲ ಸರ್, ಬದಿಗೆ.
ಸರ್, ನಾವು ಹುನಗುಂದ ಮತಕ್ಷೇತ್ರದಿಂದ ತಮಗಿದು ನಾವು ನಾಲ್ಕನೇ ಮನವಿ. ಹುನಗುಂದ ತಾಲೂಕಿನೊಳಗೆ ಸಂಪೂರ್ಣ ನೀರಾವರಿ ಆಗ್ಬೇಕು. ಅದು ಇಳಕಲ್ ತಾಲೂಕಿನಾಗ ಇಲ್ಲ ಸರ್. ಒಂದು ನಿಮಿಷ ಮಾತಾಡಿ ಸರ್. ಹೌದು, ನಮ್ಮ ಸಾಹೇಬರು ಅದಾರ, ಅವರು ಸಹಕರಿಸ್ತಾರೆ. ಮನಿಲಾಪುರ ಡ್ಯಾಮ್ನಾಗ ನನ್ನ ತಂದೆ ತಾಯಿ ಸತ್ತಾನ್ರಿ.
ಆಯ್ತು ನಡ್ರಿ.
ಮಾಡ್ಕೇಸಿ ದಯವಿಟ್ಟು ನಮ್ಗೆ ನೀರು ಕಾಣಂಗ್ ಮಾಡ್ರಿ.
ತಾಲೂಕು ಕಚೇರಿಗಳ ವಿಚಾರದಾಗ ಇಲಾಖೆಗಳು ಕಟ್ಟಡಗಳು ಯಾವ ಇಲ್ರಿ, ಇಲಾಖೆಗಳು ಯಾವ ಇಲ್ಲ ಸಾಹೇಬ್ರ. ಒಂದು ಪೊಲೀಸ್ ಸ್ಟೇಷನ್, ಒಂದು ತಹಸೀಲ್ದಾರ್ ಆಫೀಸ್ ಬಿಟ್ಟರೆ ಯಾವ ಇಲ್ರಿ. ಇನ್ನು ಉಳಿದಂತೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತದೆ ಸಾಹೇಬ್ರ. ದಯವಿಟ್ಟು ಇದ್ರ ಬಗ್ಗೆ ಮಾಡಿಕೊಡ್ಬೇಕು.
ಮಾಡ್ಬೇಕಂತ ಬಂದಿದ್ರು ಸರ್. ಈಗಾಗಲೇ ಹಿತರಕ್ಷಣಾ ಕಾಯ್ದೆ ತಂದಿರ ಸರ್.
ಮಾಡಿದೀವಲ್ಲ, ಕಾನೂನು ಮಾಡಿದೀವಲ್ಲ.
ಅದಕ್ಕೆ ತಮ್ಮ ಸನ್ಮಾನ ಮಾಡಕ್ ಬಂದಿದ್ರು ಸರ್. ಒಳ್ಳೆ ಬಿಡ್ಲಿಲ್ಲ ಸರ್. ಅದಕ್ಕೆ
ಇಲ್ಲೇ ಭೇಟಿ ಮಾಡಿದೀವಲ್ಲ ಯಾ.
ಆಮೇಲೆ ಸನ್ಮಾನ.
ಎಲ್ಲ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು. ಯಾರ ಲೋಕಲ್ ಇಂಜಿನಿಯರ್ ಕರೀರಿ ಅವ್ರನ್ನ ಯಾರು. ಅಲ್ಲ ಕಣಯ್ಯ, ಸಿಎಂನ ಬಿಸಿಲಲ್ಲಿ ಹಿಂಗೆ ನಿಲ್ಸಿದ್ಯಲ್ಲ, ಮುಂದೆ ಎತ್ಕೊಂಡೋಗಿ ಹಾಕಿ ಜನನೂ ನೆರಳಲ್ಲಿರ್ಬೇಕು, ಸಿಎಂ ನೆರಳಲ್ಲಿರ್ಬೇಕು. ಯಾಕೆ ಬಿಸಿಲಲ್ಲಿ ನಿಲ್ಸಿದ್ಯಾ ನೀನು? ಏನ್ ಪೊಲೀಸ್ ಅವರು ನಿನ್ ಕೆಲಸ ಅದು? ಪಬ್ಲಿಕ್ಕಲ್ಲಿ ಆಯ್ತು, ಜನಕ್ಕೆ ಒಂದು ನೆರಳು ಮಾಡಬೇಕು, ಸಿಎಮ್ಗೂ ನೆರಳು ಮಾಡಬೇಕು. ಹಂಗೆ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದಿಲ್ಲ ನೀವೆಲ್ಲ. ಹೆಂಗೆ ನೀವು ಒಂದು 5 ಅಡಿ ಮುಂದಕ್ಕೆ ಹಾಕಿದ್ರೆ ಸಿಎಂ ನೆರಳಲ್ಲಿರ್ಬೋದು, ಜನ ಮಾಡೋರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.